ತಾರೆಯರ ರಂಗು ರಂಗಿನ ತಾರಾಲೋಕಕ್ಕೆ ಸ್ವಾಗತ. ನಾನು ಅಶ್ವಿನಿ. ಕನ್ನಡದ ಸ್ಟಾರ್ ನಟರಿಗಿರುವಷ್ಟೇ ಡಿಮ್ಯಾಂಡ್ ಎರಡು ದಶಕಗಳ ಹಿಂದೆ ಈ ನಟಿಯರಿಗೂ ಇತ್ತು. ದೊಡ್ಡಮನೆ ಬ್ಯಾನರ್ ಅಡಿಯಲ್ಲಿ ಬಂದಂಥ ಸಿನಿಮಾಗಳ ಮೂಲಕ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿನ ಕೊಟ್ಟಿದ್ರು. ಗಾಂಧಿನಗರದಲ್ಲೂ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿದ್ರು. ಅವರೇ ರಕ್ಷಿತಾ ಮತ್ತು ರಮ್ಯಾ.
ಹಾಯ್, ಈಗ ಹೇಗಿದ್ದೀರಾ?
I love you.
What?
ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ. I mean, Appu ಅವ್ರು ನಿನ್ನ ಲವ್ ಮಾಡ್ತಿದ್ದಾರೆ.
ಅಪ್ಪು ಸಿನಿಮಾ ಮೂಲಕ ರಕ್ಷಿತಾ ಅವರು ಎಂಟ್ರಿ ಕೊಟ್ಟರೆ, ಅಭಿ ಸಿನಿಮಾ ಮೂಲಕ ರಮ್ಯಾ ಅವರು ಎಂಟ್ರಿ ಕೊಟ್ಟಿದ್ರು. ಇವರಿಬ್ರು ಮೊದಲನೇ ಸಿನಿಮಾದಲ್ಲೇ ಸಿನಿ ರಸಿಕರ ಮನಸ್ಸನ್ನ ಗೆದ್ದಿದ್ರು. ಇವ್ರ ನಡುವೆ ಜಿದ್ದಾಜಿದ್ದಿ ಎಷ್ಟಿತ್ತು ಅಂದರೆ, ಒಬ್ರು ಸುದೀಪ್ ಅವ್ರ ಜೊತೆ ಶೂಟಿಂಗಲ್ಲಿ ಬ್ಯುಸಿಯಾಗಿದ್ದರೆ, ಇನ್ನೊಬ್ರು ದರ್ಶನ್ ಅವ್ರ ಜೊತೆ ಶೂಟಿಂಗಲ್ಲಿ ಬ್ಯುಸಿಯಾಗಿರ್ತಿದ್ರು. ಇವರಷ್ಟೇ ಅಲ್ಲದೆ ಎಲ್ಲ ಸ್ಟಾರ್ ನಟರ ಜೊತೆ ಆ್ಯಕ್ಟ್ ಮಾಡಿ ಒಂದಕ್ಕಿಂತ ಒಂದು ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ರು. ಕನ್ನಡದಲ್ಲಿ ಮಾತ್ರ ಅಲ್ಲದೆ ಎಲ್ಲ ಭಾಷೆಯಲ್ಲೂ ನಟಿಸಿ ಸೈ ಅನ್ನಿಸ್ಕೊಂಡಿದ್ರು. ಇವಾಗಿನ ಇಂಡಸ್ಟ್ರಿನಲ್ಲಿ ಒಂದು ಸಿನಿಮಾ ಮಾಡಿದ್ರೆ ಆ ನಾಯಕಿ ಮತ್ತೆ ಕಾಣಿಸ್ಕೊಳ್ಳೋದು ತುಂಬ ಕಡಿಮೆ. ಹೀಗಿರುವಾಗ ಹೀರೋಗಳಿಗೆ ಪೈಪೋಟಿಯಾಗಿ ಒಂದರಕ್ಕಿಂತ ಒಂದು ಸಿನಿಮಾಗಳನ್ನು ಮಾಡಿದಂಥ ಹೀರೋಯಿನ್ಗಳು. ದರ್ಶನ್ ಅವ್ರ ಜೊತೆ ರಕ್ಷಿತಾ ಕಲಾಸಿಪಾಳ್ಯ, ಸುಂಟರಗಾಳಿ, ಅಯ್ಯ ಸಿನಿಮಾಗಳನ್ನು ಮಾಡಿದರೆ, ರಮ್ಯಾ ಅವರು ಸುದೀಪ್ ಅವ್ರ ಜೊತೆ ಜಸ್ಟ್ ಮಾತ್ ಮಾತಲ್ಲಿ, ರಂಗ ಎಸ್ ಎಸ್ ಎಲ್ ಸಿ, ಮುಸ್ಸಂಜೆ ಮಾತು ಅನ್ನೋ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ರು. ರಮ್ಯಾ ಹಾಗೂ ರಕ್ಷಿತಾ ಅವರ ನಡುವೆ ಏನೋ ಮನಸ್ತಾಪ ಇದೆ ಅನ್ನೋದು ಗಾಳಿ ಸುದ್ದಿ ಹರಡಿತ್ತು. ಕೆಲ ಸಂದರ್ಭದಲ್ಲಿ ಅದು ನಿಜ ಅನ್ನೋ ರೀತಿಲಿ ಇವರು ಕೂಡ ನಡ್ಕೊಂಡಿದ್ರು. ಆದರೆ ತನನಂ ತನನಂ ಸಿನಿಮಾದಲ್ಲಿ ಒಟ್ಟಿಗೆ ನಟನೆ ಮಾಡೋ ಮೂಲಕ ಈ ಗಾಳಿ ಸುದ್ದಿ ಸುಳ್ಳು ಅನ್ನೋದನ್ನ ಪ್ರೂವ್ ಮಾಡಿದ್ರು. ರಮ್ಯಾ ಹಾಗೂ ರಕ್ಷಿತಾ ಅವರ ನಡುವೆ ಸ್ನೇಹ ಹೇಗಿತ್ತು ಅಂದರೆ, ಕೆಲ ವರ್ಷಗಳ ಹಿಂದೆ ರಮ್ಯಾ ಅವರು ರಕ್ಷಿತಾ ಅವ್ರಿಗೆ ಕಾಲ್ ಮಾಡಿ ಅವ್ರ ಬರ್ತಡೆಗೆ ವಿಶ್ ಮಾಡ್ತಾರೆ ಹಾಗೂ ಅವ್ರ ಮನೆಗೆ ಗಿಫ್ಟನ್ನು ಕೊಟ್ಟು ಕಳಿಸ್ತಾರೆ. ರಮ್ಯಾ ಹಾಗೂ ರಕ್ಷಿತಾ ಅವರ ಅಭಿರುಚಿ ಬೇರೆ ಆಗಿತ್ತು, ಹಾಗೆ ಅವರು ಆಯ್ಕೆ ಮಾಡಿಕೊಂಡಂಥ ದಾರಿ ಕೂಡ ಬೇರೆ ಆಗಿತ್ತು. ರಮ್ಯಾ ಅವರು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರೆ, ರಕ್ಷಿತಾ ಅವರು ನಿರ್ದೇಶಕ ಪ್ರೇಮ್ ಅವರನ್ನ ಮದುವೆಯಾಗಿ ನಿರ್ಮಾಪಕಿಯಾಗಿ ಗುರುತಿಸ್ಕೊಂಡಿದ್ರು. ಇದು ಇವತ್ತಿನ ಸಿನಿ ಕಥೆಯಾಗಿತ್ತು. ಹೀಗೆ ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಮತ್ತೆ ಸಿಗೋಣ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.